Kalburgi ನಗರದ ವಾರ್ಡ್ ನಂಬರ್ ಮೂವತ್ಮೂರರ ಸಂತ್ರಸ್ವಾಡಿ ಹೆಬ್ಬಾಳ ಕಣ್ಣಿನ ಆಸ್ಪತ್ರೆ ಹತ್ತಿರ ಇದೇ ತಿಂಗಳು ಜೂನ್ ಮೂರರಂದು ಸುಮಾರು ರಾತ್ರಿ ಹತ್ತು ಮೂವತ್ತಕ್ಕೆ ಜೆಸ್ಕಾಂ ವಿದ್ಯುತ್ ಸ್ಥಾವರ ತಂತಿ ಬೇಲಿಯಲ್ಲಿದ್ದ ವಿದ್ಯುತ್ ಅವಘಡದಿಂದ ಜಾವೀದ್ ತಂದೆ ಅಮೀನ್ ಸಾಬ್ ಇನಾಮ್ದಾರ್ ಮೃತಪಟ್ಟಿದ್ದಾರೆ. ಮೃತಕ್ಕೆ ಜೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯ ಕಾರಣ ಎಂದು ಹಾಗೂ ಅಧಿಕಾರಿಗಳು ಕೂಡಲೇ ಅಮಾನತು ಮಾಡಿ ಮೃತರ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕೆಂದು ಕರುನಾಡ ವಿಜಯ ಸೇನೆ ಸಂಘದ ವತಿಯಿಂದ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಗುಲ್ಬರ್ಗಾ ವಿದ್ಯುತ್ ಸರಬರಾಜು ಕಂಪನಿ ನಿಗಮದ ಕಚೇರಿಗೆ ಮನವಿ ಪತ್ರ ಸಲ್ಲಿಸಿದರು.
ಮೊನ್ನೆ ಕಲಬುರಗಿ ನಗರದ ಮೂವತ್ ಮೂವತ್ತ್ಮೂರು ವಾರ್ಡ್ ನಂಬರು ಅಲ್ಲಿ ಒಂದು ಅಪಘಾತ ಆಗಿರುತ್ತೆ. ನಿರ್ಲಕ್ಷ್ಯತೆ, ನೇರವಣೆ, ಜೆಸ್ಕಾಂ ಎ ಇ ಆಗಿರ್ಬೋದು, ಜೆ ಇ ಆಗಿರ್ಬೋದು ಮತ್ತು ಎ ಡಬಲ್ ಎ ಆಗಿರ್ಬೋದು, ಏರೇ ಇವರೇ ನೇರವಣೆ, ಇವರ ನಿರ್ಲಕ್ಷ್ಯತೆಯಿಂದ ಆ ಅಪಘಾತ ಆಗಿರುತ್ತೆ. ವಿಷಯ ಏನಂತಂತಂದ್ರೆ ಅಲ್ಲಿ ಒಂದು ಟಿ ಸಿ ಇದೆ, ಹೆಬ್ಬಾಳ್ ಕಣ್ಣಿನ ಆಸ್ಪತ್ರೆ, ಕಣ್ಣಿನ ಆಸ್ಪತ್ರೆ ಮುಂದೆ ಒಂದು ಟಿ ಸಿ ಇದೆ. ಆ ಟಿ ಸಿಯಲ್ಲಿ ಸುತ್ತ ಬೇಲಿ ಹಾಕಿರ್ತಾರೆ. ಆ ಬೇಲಿಗೆ ಒಬ್ಬ ವ್ಯಕ್ತಿ ತಗಿಲಿಗೇಸಿ ಆ ಬೇಲಿಗೆ ಒಂದು ವಿದ್ಯುತ್ ದೀಪ ಹರಿಯುವ ಮುಖಾಂತರ ಆ ವ್ಯಕ್ತಿ ಮೃತಪಟ್ಟಿರುತ್ತಾನೆ. ಆ ಬೇಲಿಗೆ ವಿದ್ಯುತ್ ದೀಪ ಹರಿಯೋ ಹರಿತಿದೆ. ಎ ಡಬ್ಲ್ಯೂ ಅವರಾಗಿರ್ಬೋದು, ಜೈ ಆಗಿರ್ಬೋದು, ಎ ಆಗಿರ್ಬೋದು, ಅವ್ರ ಗಮನಕ್ಕೆ ಯಾರ ಗಮನಕ್ಕೂ ಬಂದಿರಲ್ಲ. ಅಲ್ಲಿರುವಂತ ನಾಗರಿಕ ಕೂಡ ಈ ತರ ಅಪಘಾತ ಆಗಿದೆ ಅಂತ ಅವ್ರು ಕರೆ ಮಾಡಿದ್ರು ಕೂಡ ಯಾರು ಕೂಡ ಅಲ್ಲಿ ಸ್ಪಾಟ್ ಹೋಗಿದಿರಲ್ಲ. ಅವ್ರಿಗೆ ಕರೆ ಮಾಡಿದ್ರೆ ಒನ್ ನೈನ್ ಒನ್ ಟೂಗೆ ಕರೆ ಮಾಡಿ ಅಂತಂದು ಇಂದ ಅವಹೇಳನ ಮಾತುಗಳು ಹೇಳಿರ್ತಾರೆ ನಾಗರಿಕರಿಗೆ. ಸಂಬಂಧಪಟ್ಟ ಅಲ್ಲಿ ಪೊಲೀಸ್ ಠಾಣೆಗಳು ಕೂಡ ದೂರದ ಹಾಕಿರ್ತಾರೆ ನಾಗರಿಕರಲ್ಲಿ ಇರುವಂತ ನಾಗರಿಕರು. ಆ ನಾಗರಿಕರು ಹಾಕಿರೋ ಕೂಡ ಅಲ್ಲಿರೋ ಸಿಬ್ಬಂದಿ, ಅದ ಪೊಲೀಸ್ ಸಿಬ್ಬಂದಿ ಕೂಡ ಸ್ಪಾಟ್ ಹೋಗಿದ ಸಂಬಂಧಪಟ್ಟ ಎ ಜೈಗಳಿಗೆ ಫೋನ್ ಮಾಡಿದ್ರು ಕೂಡ ಯಾವುದೇ ಕೂಡ ರೆಸ್ಪಾನ್ಸ್ ಮಾಡಿರಲ್ಲ. ಈ ಘಟನೆ ಆಗಿದ್ದು ಹತ್ತು ಮೂವತ್ತು ಗಂಟೆಗೆ, ಅವರು ಬಂದಿದ್ದು ಒಂದು ಗಂಟೆ ಒಂದೂವರೆ ಸುಮಾರು ಎ ಡಬ್ಲ್ಯೂ ಇರ್ಬೋದು, ಜೈ ಇರ್ಬೋದು, ಅವ್ರು ಬಂದು ಅಲ್ಲಿ ನೋಡಿರ್ತಾರೆ. ಸೊ ಹಾಗಾಗಿ ಇವರ ವಿಫಲತೆ, ಇವರ ಅಧಿಕಾರ ದುರ ದುರ್ಬಳಕೆ ಇಂದ ಈ ಒಂದು ಮೃತಪಟ್ಟ ವ್ಯಕ್ತಿ ಜಾವೀದ್ ತಂದೆ ಅಮಿತ್ ಸಾಬ್ ಎಂಬ ವ್ಯಕ್ತಿ ಅಲ್ಲಿ ಮೃತಪಟ್ಟಿರುತ್ತಾನೆ. ಇದು ಸಂಪೂರ್ಣ ಮೃತಪಟ್ಟಂತ ವ್ಯಕ್ತಿ ಕೇರ್ಲೆಸ್, ಆ ಸಂಪೂರ್ಣ ನೇರ ಜವಾಬ್ದಾರಿ ಜೆಸ್ಕಾಂ ಎ ಆಗಿರ್ಬೋದು, ಎ ಡಬ್ಲ್ಯೂ ಆಗಿರ್ಬೋದು, ಇವರೇ ಇದಕ್ಕೆ ನೇರ ಹೊಣೆ. ಆ ಈ ಈ ಹೊಣೆಗೆ ಅವರೇ ಕಾರಣ. ಮೊನ್ನೆ ನಮ್ಮ ಇವರು ಮಾನ್ಯ ವ್ಯವಸ್ಥಾಪಕರು ನಿರ್ದೇಶಕರಿಗೆ ನಾವು ಈಗಾಗಲೇ ಮನವಿ ಪತ್ರ ಸಲ್ಲಿಸಿದ್ದೇವೆ. ಈ ವ್ಯಕ್ತಿಗಳಿಗೆ ಎ ಆಗಿರ್ಬೋದು, ಜೈ ಆಗಿರ್ಬೋದು, ಈ ಜೈ ಮತ್ತು ಎ ಡಬ್ಲ್ಯೂ ಆಗಿರ್ಬೋದು, ಈ ವ್ಯಕ್ತಿಗಳಿಗೆ ಕೂಡಲೇ ಅಮಾನತುಗೊಳಿಸಬೇಕು ಮತ್ತು ಮೃತಪಟ್ಟಂತಹ ಕುಟುಂಬಕ್ಕೆ ಆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಅದೇ ರೀತಿಯಲ್ಲಿ ಮೃತಪಟ್ಟಂತಹ ಕುಟುಂಬದ ಸದಸ್ಯರಿಗೆ ಆ ಒಂದು ಕುಟುಂಬದ ಸದಸ್ಯರಿಗೆ ಒಂದು ನೌಕರಿ ಅನುಕಂಪ ಅನುಕಂಪದ ನೌಕರಿ ಸೇರ್ಪಡೆ ಮಾಡಬೇಕೆಂದು ನಮ್ಮ ಈ ಒಂದು ಬೇಡಿಕೆ, ಮೃತಪಟ್ಟಂತಹ ಆ ಕುಟುಂಬದ ವ್ಯಕ್ತಿಗಳ ಬೇಡಿಕೆ.
ಒಬ್ಬ ಜಾವಿ ಸಾಬ್ ಅಮೀನ್ ಸಾಬ್ ತಂದೆ ಅಂತ ಒಬ್ಬ ವ್ಯಕ್ತಿ ಬ ಮಳೆ ಬರ್ತಾ ಇದ್ದಂದ್ರೆ ಆ ವ್ಯಕ್ತಿಯಲ್ಲಿ ನಡು ಅಲ್ಲಿ ಹೋ ಬಾಜು ಟಿ ಸಿ ಪಕ್ಕದಲ್ಲಿ ಅದು ಹೋಗ್ತಾ ಇದ್ದಾನೆ. ರಾತ್ರಿ ಅಲ್ಲಿ ವಿದ್ಯುತ್ ಸ್ಪರ್ಶ ಆಗಿ ಆ ಕರೆಂಟನ್ನು ನಿರ್ಲಕ್ಷ್ಯ ಆಗಿ ಆ ವ್ಯಕ್ತಿ ಮೃತಪಟ್ಟಿರ್ತಾರೆ. ಅದಕ್ಕೆ ಸ್ಪಾಟ್ ನಲ್ಲಿ ಅವ್ರ ಬಾಜುದವ್ರ ಹತ್ತಿರ ಯಾರು ಏನೋ ವ್ಯವಸ್ಥೆ ಮಾಡಕಂತೆ ದಾಖಲೆ ಕೂಡ ಕೊಂಡು ಆ ಸರ್ಕಾರಿ ಆಸ್ಪತ್ರೆಗೆ ಅಲ್ಲಿ ರ- ರಸ್ತೆ ಮಧ್ಯೆ ಹೋ- ಹೋಗ ಹೋಗ್ತದಲ್ಲಿ ಅವ್ರ ಪ್ರಾಣ ಹೋಗಿರ್ತದೆ. ಅದಕ್ಕ ಈ ಜೆಸ್ಕಾಂ ಅಧಿಕಾರಿಗಳು ಪೂರ ನಿರ್ಲಕ್ಷ್ಯಕ್ಕೆ ವಹಿಸದಂತ ಅಧಿಕಾರಿಗಳು, ಪೂರ ನಿರ್ಲಕ್ಷ್ಯ ಅಲ್ಲಿ. ಯಾಕಪ್ಪ ಅಂದ್ರೆ ಆಜು ಬಾಜು ನೋಡಿದ್ರೆ ಅವ್ರು ಎಲ್ಲ ನೋಡಿ, ಸ್ಪಾಟ್ ನೋಡಿದ್ರೆ ಮೊನ್ನೆ ನಾವು ಇಲ್ಲ ನಿರ್ಲಕ್ಷ್ಯ ವಹಿದಾರ. ಇವ್ರಕ್ಕ ಜೆ ಇ ಆಗಿರ್ಬೋದು, ಎ ಡಬಲ್ ಆಗಿರ್ಬೋದು, ಎಕ್ಸಿಕ್ಯೂಟಿವ್ ಡಬಲ್ ಆಗಿರ್ಬೋದು, ಎ ಆಗಿರ್ಬೋದು, ಇವ್ರು ಜೆಸ್ಕಾಂ ಅಧಿಕಾರಿಗಳು ಪೂರ ನಿರ್ಲಕ್ಷ್ಯ ವಹಿಸಿದ್ದಾರೆ. ಇವ್ರ ಕೂಡಲೇ ಕಾನೂನು ಕ್ರಮ ಇವತ್ತು ಜರುಗಿಸ್ಬೇಕು. ಹಾಗೂ ಮತ್ತು ಈಗಾಗಲೇ ನಾವು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕ ಗುಲ್ಬರ್ಗ ಸರಬರಾಜು ಇಲಾಖೆ kalburgi ನಿಗಮ ಕಚೇರಿಗೆ ಒಂದು ಮನವಿಯನ್ನು ಕೊಟ್ಟಿದೆ ಎಂ ಡಿ ಅವರಿಗೆ. ಅವರು ಕೂಡ ಯಾವ ಕಾನೂನು ಕ್ರಮ ಜರುಗಿಸಿ ಜರುಗಿಸಿಲ್ಲಪ್ಪ ಅಂದ್ರೆ ಅವ್ರು ಹತ್ತು ದಿವಸ ನಾವು ಗಡುವು ಕೊಟ್ಟಿದ್ದು, ಇವ್ರು ಕೂಡ ಯಾರು ತನಿಖೆ ಆಗಬೇಕು, ತನಿಖೆ ಮಾಡಿಕೆ ಇವರನ್ನು ಅಮಾನತುಗೊಳಿಸ್ಬೇಕು. ಆ ಬಡ ಕುಟುಂಬಕ್ಕೆ ಒಂದು ಪ- ಸರ್ಕಾರಲಿಂತ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಬೇಕು. ಅದ್ರ ಜೊತೆಗೆ ಒಬ್ಬ ಅವ್ರ ಕುಟುಂಬ ಸದಸ್ಯರಿಗೆ ನೌ ಸರ್ಕಾರಿ ನೌಕರಿ.